ನಮಸ್ತೆ ಸ್ನೇಹಿತರೆ Job Notification with Knowledge ಗೆ ಸ್ವಾಗತ. ನೋಡಿ, ಬೆಂಗಳೂರಲ್ಲಿ ಒಂದು ನಮ್ಮ ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು. ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು, ಯಾವ ರೀತಿ ಅಪ್ಲೈ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಕೆ, ಎಲ್ಲಿ ಈ ಒಂದು ವೇಕೆನ್ಸಿ ಇರ್ತಕ್ಕಂಥದ್ದು ಅಂತ ನೋಡೋದಾದರೆ, ನಮ್ಮ ಒಂದು ಬೆಂಗಳೂರಲ್ಲಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಂತ ಇದೆ. ಅಲ್ಲಿ ಈ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು. ಬಳ್ಳಾರಿ ರೋಡ್, ಹೆಬ್ಬಾಳ್ ಹತ್ರ, ಬೆಂಗಳೂರು. ಓಕೆ, ನೋಡಿ, ಯಾವೆಲ್ಲ ಹುದ್ದೆಗಳಿಗೆ ಒಂದು ನೇಮಕಾತಿ ನಡೀತಾ ಇತ್ತೆ ಅನ್ನೋದಾದರೆ, consultant endocrinologist, so one to two years experience ಆಗಿರ್ತಕ್ಕಂಥವ್ರು ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಅಪ್ಲೈ ಮಾಡ್ಬೋದು. ಎಚ್ ಆರ್ ಎಕ್ಸಿಕ್ಯೂಟಿವಲ್ಲೂ ಕೂಡ ನೇಮಕಾತಿ ಇದೆ. Okay, H R executive work ಮಾಡ್ಬೋದು. ಗ್ರ್ಯಾಜುಯೇಟ್ ಅಥವಾ ಪಿ ಜಿ, ಸೊ ಡಿಗ್ರಿ ಆಗಿರ್ತಕ್ಕಂಥವ್ರು, ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರ್ತಕ್ಕಂಥವ್ರು, experience in training and development, ಕೆಲವೊಂದು ಫಂಕ್ಷನ್ಸ್ ನಿಮ್ಗೆ ಆಲ್ರೆಡಿ ಫಂಕ್ಷನ್ ಇರೋ ನೀವು ವರ್ಕ್ ಮಾಡಿದ್ದಿದ್ರೆ ಅವ್ರಿಗೆಲ್ಲ ಎಚ್ ಆರ್ ಫೀಲ್ಡಲ್ಲಿ ವರ್ಕ್ ಮಾಡ್ಬೋದು. Okay, so graduate, post graduate ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆಯೇ ಫಾರ್ಮಸಿಸ್ಟ್ ಹುದ್ದೆಗಳಿಗೂ ಈ ಒಂದು ನೇಮಕಾತಿ ನಡೀತಾ ಇದೆ. So D Pharma, B Pharma ಆಗಿರ್ತಕ್ಕಂಥವ್ರು, one to five years experience ಇರ್ತಕ್ಕಂಥವ್ರು, ಈವನ್ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡಿ. ಓಕೆ, ಹಾಗೆಯೇ ಸ್ಪೀಚ್ ಲ್ಯಾಂಗ್ವೇಜ್ ಪ್ಯಾಥೊಲಜಿಸ್ಟ್, ಸೊ ಇದರಲ್ಲಿ B S C in speech ಹಿಯರಿಂಗಲ್ಲಿ fresher ಅಥವಾ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಸ್ಗಳು ಅಪ್ಲೈ ಮಾಡ್ಬೋದು. ಓಕೆ, ಹಾಗೆಯೇ ಅಸಿಸ್ಟೆಂಟ್ ಸೀನಿಯರ್ ಡಯಟಿಷಿಯನ್ ಅವರು ಕೂಡ, ಈ ಒಂದು ಡಯಟಿಷಿಯನ್ ಆಗಿ ಯಾರೆಲ್ಲ ವರ್ಕ್ ಮಾಡಿರ್ತಾರೆ ಅವರು ಕೂಡ ಅಪ್ಲೈ ಮಾಡೋದು. ಕ್ವಾಲಿಫಿಕೇಷನ್ ಬಂದು ನೋಡಿ, ಅವರಿಗೆ M S C nutrition and dietitian ಅಥವಾ M S C food and sciences, ಹಾಗೆ ಡಯಟಿಕ್ಸ್ ಆಗಿ ವರ್ಕ್ ಮಾಡಿರ್ತಕ್ಕಂಥವ್ರು, ಟೆನ್ ಇಯರ್ಸ್ ಎಬೋ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಓಕೆ, ಈ ಒಂದು ಡೀಟೇಲ್ಸನ್ನು ನಾನು ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ channel link ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಒಂದ್ಸಲಿ ನೀವು ಚೆಕ್ ಮಾಡ್ಕೊಳ್ಳಿ ಯಾವ ಅಪ್ಲೈ ಮಾಡೋದಕ್ಕೂ ಮುಂಚೆ. ಓಕೆ, ಸೊ ಎಲೆಕ್ಟ್ರಾನಿಕ್ ಟೆಕ್ನಿಷಿಯನ್ ಆ ಹುದ್ದೆ ಕೂಡ ಇದೆ. I T I ಅಥವಾ ಡಿಪ್ಲೊಮಾ ಆಗಿರ್ತಕ್ಕಂಥವ್ರು, ಹಾಗೆಯೇ one one to five years experience ಇರ್ತಕ್ಕ, ಸೊ ಯಾರೆಲ್ಲ ಅನುಭವ ಒಂದು ಒಂದು ವರ್ಷ ಮಾಡಿರ್ತಾರೆ, ಎರಡು ವರ್ಷ ಮಾಡಿರ್ತಾರೆ ಬೇರೆ ಕಡೆ ಎಲ್ಲ, ಅವರು ಕೂಡ ಅಪ್ಲೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಮೇಲೆ ಕನ್ಸಿಡರ್ ಮಾಡ್ತಾರೆ. ಸ್ಯಾಲ್ರಿ ಎಲ್ಲ ಎಕ್ಸ್ಪೀರಿಯನ್ಸ್ ಮೇಲೆ ಇರುತ್ತೆ. ಓಕೆ, ನಿಮ್ಮ ಒಂದು ಪ್ರೀವಿಯಸ್ ಸಿ ಟಿ ಸಿ ಮೇಲೆ ಅಪ್ಲೈ ಮಾಡ್ತಾರೆ. ಓಕೆ, ಸೊ ನಿಮ್ಗೆ ಏನಾದರೂ ಕ್ವರೀಸ್ ಇತ್ತು ಅಂದರೆ ನೀವು ಫೋನ್ ನಂಬರಿಂದ ಏನು ಕ್ವಶನ್ ಕೂಡ ಕೇಳ್ಬೋದು, ಏನು ಡೌಟ್ಸ್ ಇತ್ತು ಅಂದರೆ. ಓಕೆ, ಹಾಗೆಯೇ ನೋಡಿ, ಇಮೇಲ್ ಕೂಡ ನೀವು ಮಾಡ್ಬೋದು. ಇಮೇಲ್ ಮಾಡಿ, ನಾನು ಪ್ರಿಫರ್ ಮಾಡ್ತೀನಿ ಇಮೇಲ್ ಮಾಡಿ. ಓಕೆ, ಇಮೇಲ್ಗೆ ರಿಪ್ಲೈ ಖಂಡಿತ ಮಾಡೇ ಮಾಡ್ತಾರೆ. H R at B B H dot O R G dot in ಒಂದು ನಿಮ್ಮ ಒಂದು ರೆಸ್ಯೂಮ್ಸ್ನ ಸೆಂಡ್ ಮಾಡಿ. ಹಾಗೆಯೇ ಬೆ Baptist Hospital H R at Gmail dot com. Private jobs ಇವೆಲ್ಲನೂ, ಇವೆಲ್ಲ ಪ್ರೈವೇಟ್ ಜಾಬ್ಸ್. ನಮ್ಮ ಒಂದು ಬೆಂಗಳೂರಲ್ಲಿ ಒಂದು ನೇಮಕಾತಿ ಇರ್ತಕ್ಕಂಥದ್ದು. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ. ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಿರ್ತಾರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. Okay, thank you.